ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಅಧ್ಯಾಯ 8 ಭಕ್ತಿ ಪಂಥ ಹಾಗೂ ಸೂಫಿ ಪರಂಪರೆ ಏಳನೇ ತರಗತಿಯ ಸಮಾಜ ವಿಜ್ಞಾನ ಒಳಗಡೆ ಅಭ್ಯಾಸ ಪ್ರಶ್ನೆಗಳನ್ನ ಈ ಥರ ಕೇಳ್ತಾ ಇದ್ದಾನೆ. ಈ ಅಭ್ಯಾಸ ಪ್ರಶ್ನೆಗಳು ಏನೆಲ್ಲ ಕೇಳಿದಾನೆ ಅಂತೇಳಿ ವಿಡಿಯೋನ ಏನು ತರ ನೋಡ್ಕೊಡ್ರಿ. ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ದಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಬನ್ನಿ, ಫಸ್ಟ್ ಕ್ವಶನ್ಸ್, ಅಕ್ಕ ಮಹಾದೇವಿಯರ ವಚನದ ಅಂಕಿತ ನಾಮ ಏನು ಅಂತ ಕ್ವಶನ್ಸ್ ಇದೆ. ಚನ್ನ ಮಲ್ಲಿಕಾರ್ಜುನ ಅಂತೇಳಿ ನಾವು ಇದನ್ನ ಕರಿತೀವಿ. ಪುರಂದರದಾಸರ ಡ್ಯಾಶ್ ಆಸ್ಥಾನದಲ್ಲಿದ್ದರು ಅಂತ ಕ್ವಶನ್ಸ್ ಕೇಳಿದಾನೆ. ಕೃಷ್ಣ ದೇವರಾಯನ ಆಸ್ಥಾನದಲ್ಲಿ ಇರ್ತಾರೆ. ಆದಿಕೇಶವ ಎಂಬುದು ಡ್ಯಾಶರ ಅಂಕಿತ ನಾಮ, ಕನಕದಾಸರ ಅಂಕಿತ ನಾಮ. ಕರ್ನಾಟಕದ ಕಬೀರ ಎಂದು ಯಾರನ್ನ ಕರೆಯುತ್ತಾರಪ್ಪ ಅಂದ್ರೆ ಶಿಶುನಾಳ ಶರೀಫರನ್ನು. ಚೈತನ್ಯರ ಮೊದಲ ಹೆಸರು ಏನು ಅಂತ ಕ್ವಶನ್ಸ್ನ ಕೇಳಿದಾನೆ. ವಿಶ್ವಂಬರ ಅಥವಾ ವಿಶ್ವಂಬರ. ಸೂಫಿ ಸಂತ ಖ್ವಾಜಾ ಬಂದೇ ನವಾಜರಿಗಿದ್ದ ಇನ್ನೊಂದು ಹೆಸರು ಏನು ಅಂತ ಕ್ವಶನ್ಸ್ ಇದೆ. ಗೇಸುದ ರಾಜ ಅಂತೇಳಿ ಇವ್ರನ್ನ ಕರೀತಾರೆ. ಆಂಡಾಳರ ಮೂಲ ಹೆಸರು ಏನು ಅಂತ ಕ್ವಶನ್ಸ್ ಇದೆ. ಆಂಡಾಳರ ಮೂಲ ಹೆಸರು ಗೋದಾದೇವಿ. ಅಕ್ಕ ಮಹಾದೇವಿ ಎಲ್ಲಿ ಜನಿಸಿದರು ಅಂತ ಕ್ವಶನ್ಸ್ ಇದೆ. ಶಿವಮೊಗ್ಗ ಜಿಲ್ಲೆ ಉಡುತಡಿ ಒಳಗಡೆ ಜನಿಸ್ತಾರೆ. ಕರ್ನಾಟಕದ ಸಂಗೀತದ ಪಿತಾಮಹ ಯಾರು ಅಂತ ಕ್ವಶನ್ಸ್ ಇದೆ. ಕರ್ನಾಟಕ ಸಂಗೀತದ ಪಿತಾಮಹ ಪುರಂದರದಾಸರು. ಕನಕದಾಸರ ತಂದೆ ತಾಯಿಗಳನ್ನ ಹೆಸರಿಸಿ ಅಂತ ಕ್ವಶನ್ಸ್ ಇದೆ. ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಕನ್ನಡದ ಮೊದಲ ಮುಸ್ಲಿಂ ಕವಿ ಯಾರು? ಶಿಶುನಾಳ ಶರೀಫರು. ಸಿಖ್ಖರ ಪವಿತ್ರ ಗ್ರಂಥ ಯಾವುದು ಅಂತ ಕ್ವಶನ್ಸ್ ಇದೆ. ಗುರು ಗ್ರಂಥ ಸಾಹೇಬ. ಕಲಿಯುಗದ ರಾಧ ಎಂದು ಯಾರನ್ನ ಕರೆಯುತ್ತಿದ್ದರು? ಕಲಿಯುಗದ ರಾಧ ಎಂದು ಮೀರಾಬಾಯಿಯವರನ್ನ ಕರೀತಾರೆ. ಸೂಫಿ ಪದದ ಅರ್ಥವೇನು? ಸುದ್ದಿ ಅಥವಾ ಶುಚಿ ಎಂದರ್ಥ. ಭಾರತದ ಸೂಫಿ ಸಂತರು ಯಾರ್ಯಾರು? ನಿಜಾಮುದ್ದೀನ್ ಮೌಲಿಯಾ ಅಥವಾ ಔಲಿಯಾ ಅಂತೇಳಿ ಕೂಡ ಕರಿತೀವಿ. ಚಿಸ್ತಿ ಪಂಗಡದ ನಾಯಕ ಯಾರು? ಮೈನುದ್ದೀನ್ ಚಿಸ್ತಿ ಅಂತೇಳಿ ಕೂಡ ಇವ್ರನ್ನ ಕರೀತಾರೆ. ಕಬೀರದಾಸರು ನೀಡಿದ ಸಂದೇಶಗಳನ್ನು ತಿಳಿಸಿ ಅಂತ ಕ್ವಶನ್ಸ್ ಇದೆ. ಕಬೀರರು ತಾನು ರಾಮ ಮತ್ತು ಅಲ್ಲಾಹನ ಮಗನೆಂದು ಸಾರಿದರು. ದೇಹದಂಡನೆ, ಉಪವಾಸ, ತೀರ್ಥಯಾತ್ರೆ, ಪವಿತ್ರ ಸ್ಥಾನದಿಂದ ಸ್ನಾನದಿಂದ ದೇವರನ್ನು ಕಾಣಲು ಸಾಧ್ಯವಿಲ್ಲ. ಕಬೀರರು ತಮ್ಮ ತತ್ವಗಳನ್ನು ಜನರಿಗೆ ಅರ್ಥವಾಗುವಂತೆ ದೋಹ ಅಂದರೆ ಇದನ್ನು ಎರಡು ಸಾಲಿನ ಪದ್ಯಗಳನ್ನು ಕಾವ್ಯಗಳಲ್ಲಿ ಬೋಧಿಸಿದರು. ಗುರು ನಾನಕರ ಬೋಧನೆಗಳೇನು ಅಂತ ಕ್ವಶನ್ಸ್ ಇದೆ. ವಿಶ್ವಕ್ಕೆ ದೇವರು ಒಬ್ಬನೇ, ಅವನು ಸತ್ಯ ನಿತ್ಯನೆಂದು ಸಾರಿದರು. ಜೀವನದಲ್ಲಿ ಮೋಸ, ವಂಚನೆ, ಕಳ್ಳತನ, ಹಿಂಸೆ ಮಾಡಬಾರದು ಅಂತೇಳಿ ಬೋಧಿಸ್ತಾರೆ. ಭಕ್ತಿಯಿಂದ ಮುಕ್ತಿಯನ್ನು ಪಡೆಯಬಹುದು ಎಂದು ಹೇಳಿದರು. ಸಾಮಾಜಿಕ ಅನಿಷ್ಟಗಳಾದ ಮೂರ್ತಿ ಪೂಜೆ, ಜಾತಿ ಪದ್ಧತಿ, ಸತಿ ಪದ್ಧತಿ ಮುಂತಾದವುಗಳನ್ನು ವಿರೋಧಿಸಿದರು.
ಭಕ್ತಿ ಪಂಥದ ಪರಿಣಾಮಗಳು ಯಾವುವು ಅಂತ ಕ್ವಶನ್ಸ್ ಇದೆ. ಭಕ್ತಿ ಸಂತರು ಹಿಂದೂ ಮುಸ್ಲಿಂ ಸಾಮರಸ್ಯ ಸಾಧಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಭಕ್ತಿ ಸಂತರು ಜನರಾಡುವ ಸ್ಥಳೀಯ ಭಾಷೆಯಲ್ಲಿ ಸಾಹಿತ್ಯ ರಚನೆ ಮಾಡಿದರು. ಇದರಿಂದಾಗಿ ಭಾರತೀಯ ದೇಶಿ ಭಾಷೆಗಳು ಶ್ರೀಮಂತಗೊಂಡವು. ಸೂಫಿ ಪಂಥದ ಸಾರವನ್ನು ಸಂಗ್ರಹಿಸಿ ಬರೆಯಿರಿ. ದೇವರು ಒಬ್ಬನೇ, ಆತನು ಸರ್ವಶಕ್ತನಾಗಿದ್ದಾನೆ, ನಾವೆಲ್ಲರೂ ಆತನ ಮಕ್ಕಳು ಎಂದು ಪ್ರತಿಪಾದಿಸಿತು. ಉತ್ತಮ ಕಾಯಕ್ಕೆ ಮಹತ್ವ ನೀಡಿತು. ಎಲ್ಲರೂ ಮಾನವರು ಸಮಾನರು ಎಂದು ಸಾರಿತು. ಜಾತಿ ಪದ್ಧತಿಯನ್ನು ವಿರೋಧಿಸಿತು. ಹಾಗಾದರೆ ಇಲ್ಲಿ ಹೊಂದಿಸಿ ಬರೆಯರುಗಳಿದ್ದಾವೆ. ಈ ಹೊಂದಿಸಿ ಬರೆಯರುಗಳನ್ನು ನಾವು ಯಾವ ಥರ ಇಲ್ಲಿ ಹಾಕೋಬೇಕು ಅಂತೇಳಿ ನೋಡ್ರಿ. ಗುರು ನಾನಕ್ ಅವರು ಇವರು ಯಾವುದಕ್ಕೆ ಸಂಬಂಧಪಟ್ಟಾರಪ್ಪ ಅಂತಂತಂದಾಗ ಸಿಖ್ ಧರ್ಮ. ಇಲ್ಲಿ ಮೀರಾಬಾಯಿ, ಇಲ್ಲಿ ಕ್ವಶನ್ಸ್ದಲ್ಲಿ ಏನೇನದಾವು ಈಸಿಯಾಗಿ ಹಾಕೋಬೇಕು. ಕಲಿಯುಗದ ರಾಧಾ ಅಂತೇಳಿ ಮೀರಾಬಾಯಿ ಅವ್ರನ್ನ ಕರಿತೀವಿ. ನಿಜಾಮುದ್ದೀನ್ ಔಲಿಯಾ ಇವ್ರನ್ನ ಸೂಫಿ ಸಂತರು ಅಂತ ಕೂಡ ಕರಿತೀವಿ. ಚೈತನ್ಯ ಅವ್ರು ಯಾರಪ್ಪ ಅಂದ್ರೆ ಹರೇ ಕೃಷ್ಣ ಪಂಥ. ಈಸಿಯಾಗಿ ಕೂಡ ಒಂದಿಸನ್ನ ಹೊಂದಿಸ್ಕೋಬಹುದು. ಇಲ್ಲಿಗೆ ಈ ಅಭ್ಯಾಸ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಏಳನೇ ತರಗತಿಯ ಭಾಗ 1ರದು ಎಲ್ಲ ಅಭ್ಯಾಸಗಳನ್ನು ನಾನು ಬಿಡಿಸಿದ್ದೀನಿ. ಇವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಏಳನೇ ತರಗತಿಯ ಭಾಗ 1 2024 ಅಂತೇಳಿ ಪ್ಲೇಲಿಸ್ಟ್ ಇದೆ. ಆ ಪ್ಲೇಲಿಸ್ಟ್ ಒಳಗೆ ನೋಡ್ಕೊಂಡ್ರಪ್ಪ ಅಂದ್ರೆ ಎಲ್ಲ ಅಭ್ಯಾಸಗಳು ನಿಮ್ಗೆ ಪಾಠಗಳು ಸಿಗ್ತವೆ. ಧನ್ಯವಾದಗಳು.